Operation Sindoor ಆರಂಭಿಸಿದ ಭಾರತೀಯ ಸೇನೆ. ಯುದ್ಧ ಯುದ್ಧ ಯುದ್ಧ, ಪಾಕ್ ವಿರುದ್ಧ ಭಾರತ ಯುದ್ಧ ಸಾರಿದೆ. Pakistan ದ ವಿರುದ್ಧ ಭಾರತ ಏರ್ ಸ್ಟ್ರೈಕ್ ನಡೆಸಿದೆ. ರಾತ್ರೋರಾತ್ರಿ ಆಪರೇಷನ್ ಸಿಂಧೂರ್ಗೆ ಚಾಲನೆ ಕೊಟ್ಟಿದೆ ಭಾರತ ಸೇನೆ. ಪಾಕ್ ಮೇಲೆ ಏರ್ ಸ್ಟ್ರೈಕ್ ಮಾಡಿದೆ ಭಾರತೀಯ ಸೇನೆ. ಭಾರತೀಯ ಸೇನೆಯಿಂದ ಏರ್ ಸ್ಟ್ರೈಕ್ ನಡೆದಿದೆ. ಏರ್ ಸ್ಟ್ರೈಕ್ಗೆ ಪಾಪಿ Pakistan ಉಡೀಸಾಗಿದೆ. Operation Sindoor ಆರಂಭಿಸಿದ ಭಾರತೀಯ ಸೇನೆ. Pakistan ದ 9 ಸ್ಥಳಗಳನ್ನ ಗುರಿಯಾಗಿಸಿ ಏರ್ ಸ್ಟ್ರೈಕ್. Operation Sindoor ಆರಂಭಿಸಿದ ಭಾರತ. Pakistan ದ ವಿರುದ್ಧ ಭಾರತ ಏರ್ ಸ್ಟ್ರೈಕ್ ಮಾಡಿದೆ. ರಾತ್ರೋರಾತ್ರಿ Pakistan ದ ಉಗ್ರರ ನೆಲೆಗಳ ಮೇಲೆ ಭಾರತೀಯ ಸೇನೆ ಅಟ್ಯಾಕ್ ಮಾಡಿದೆ, ಏರ್ ಸ್ಟ್ರೈಕ್ ಮಾಡಿದೆ. ಭಾರತೀಯ ಸೇನೆಯಿಂದ ಏರ್ ಸ್ಟ್ರೈಕ್ ಆಗಿದೆ. ಏರ್ ಸ್ಟ್ರೈಕ್ಗೆ ಪಾಪಿ Pakistan ಉಡೀಸಾಗಿದೆ. Operation Sindoor ಆರಂಭಿಸಿದೆ ಭಾರತೀಯ ಸೇನೆ. ಯುದ್ಧ ಯುದ್ಧ ಯುದ್ಧ, ಪಾಕ್ ವಿರುದ್ಧ ಭಾರತ ಯುದ್ಧ ಸಾರಿದೆ. Operation Sindoor ಆರಂಭಿಸಿದೆ ಭಾರತೀಯ ಸೇನೆ. Pakistan ದ ವಿರುದ್ಧ ಭಾರತ ಏರ್ ಸ್ಟ್ರೈಕ್ ನಡೆಸಿದೆ. ಪಾಕ್ ಮೇಲೆ ಏರ್ ಸ್ಟ್ರೈಕ್ ಮಾಡಿದೆ ಭಾರತೀಯ ಸೇನೆ.
ಏರ್ ಸ್ಟ್ರೈಕ್ಗೆ ಪಾಪಿ Pakistan ಉಡೀಸಾಗಿದೆ. Operation Sindoor ಆರಂಭಿಸಿದೆ ಭಾರತೀಯ ಸೇನೆ. ತಡರಾತ್ರಿ Pakistan ದ ಮೇಲೆ ಏರ್ ಸ್ಟ್ರೈಕ್ ನಡೆಸಿದೆ ಭಾರತೀಯ ಸೇನೆ. ಭಾರತೀಯ ಸೇನೆಯ ದಾಳಿಗೆ ಅಕ್ಷರಶಃ Pakistan ನಲುಗಿ ಹೋಗಿದೆ. Pakistan ದ 9 ಸ್ಥಳಗಳನ್ನು ಗುರಿಯಾಗಿಸಿ ಏರ್ ಸ್ಟ್ರೈಕ್ ನಡೆಸಿದೆ ಭಾರತೀಯ ಸೇನೆ. ಭಾರತೀಯ ಸೇನೆಯ ದಾಳಿಗೆ ಬೆಚ್ಚಿ ಬಿದ್ದಿದೆ Pakistan. Pakistan ಕ್ಕೆ ದಿಗಿಲು ಹುಟ್ಟಿಸಿದೆ ಭಾರತದ ಏರ್ ಸ್ಟ್ರೈಕ್. 9 ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಏರ್ ಸ್ಟ್ರೈಕ್ ನಡೆಸಿದೆ. ಕ್ಷಿಪಣಿ ದಾಳಿ ನಡೆಸಿದೆ ಭಾರತೀಯ ಸೇನೆ. Pakistan ದ ಕೊಟ್ಲಿ ಹಾಗೂ ಮುಜಾಫರ್ಬಾದ್ನಲ್ಲಿ ಸೇನೆ ದಾಳಿ ಮಾಡಿದೆ. Pakistan ದ ಭಯೋತ್ಪಾದಕ ನೆಲೆಗಳ ಮೇಲೆ ಸೇನೆ ದಾಳಿ ನಡೆಸಿದೆ. Operation Sindoor ಶುರು ಮಾಡಿದೆ ಭಾರತೀಯ ಸೇನೆ. 9 ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಏರ್ ಸ್ಟ್ರೈಕ್ ನಡೆಸಿದೆ ಸೇನೆ. ಭಾರತೀಯ ಭದ್ರತಾ ಸೇನೆಯಿಂದ ಪತ್ರಿಕಾ ಪ್ರಕಟಣೆ ಹೊರಡಿಸಿದೆ. ಜೈ ಹಿಂದ್ ಪೋಸ್ಟ್ ಹಂಚಿಕೊಂಡಿದೆ ಭಾರತೀಯ ಸೇನೆ. ಏರ್ ಸ್ಟ್ರೈಕ್ ನಂತರ ಜೈ ಹಿಂದ್ ಪೋಸ್ಟ್ ಅನ್ನ ಟ್ವೀಟ್ ಮಾಡಿದೆ ಭಾರತೀಯ ಸೇನೆ. Pakistan ದ ಕೊಟ್ಲಿ ಹಾಗೂ ಮುಜಾಫರ್ಬಾದ್ನಲ್ಲಿ ಸೇನೆ ದಾಳಿ ಮಾಡಿದೆ. Pakistan ದ ಭಯೋತ್ಪಾದಕ ನೆಲೆಗಳ ಮೇಲೆ ಸೇನೆ ದಾಳಿ ನಡೆಸಿದೆ. Operation Sindoor ಶುರು ಮಾಡಿದೆ ಭಾರತೀಯ ಸೇನೆ. Pakistan ದ 9 ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಈ ಒಂದು ಏರ್ ಸ್ಟ್ರೈಕ್ ನಡೆಸಿದೆ ಭಾರತೀಯ ಸೇನೆ. ಇಂಡಿಯನ್ ಆರ್ಮಿ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದೆ. ಜೈ ಹಿಂದ್ ಪೋಸ್ಟ್ ಅಂತ ಜೈ ಹಿಂದ್ ಪೋಸ್ಟ್ ಹಂಚಿಕೊಂಡಿದೆ ಭಾರತೀಯ ಸೇನೆ. Pakistan ದ 9 ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಈ ಒಂದು ನಡೆದಿದೆ ಏರ್ ಸ್ಟ್ರೈಕ್. Operation Sindoor ಆರಂಭಿಸಿದೆ ಭಾರತ. Pakistan ದ ಭಯೋತ್ಪಾದಕ ನೆಲೆಗಳ ಮೇಲೆ ಈ ಒಂದು ಏರ್ ಸ್ಟ್ರೈಕ್ ಆಗಿದೆ. ಭಾರತದ ಗುಂಡಿನ ಸದ್ದಿಗೆ ಬೆಚ್ಚಿ ಬಿದ್ದಿದೆ ಪಾಪಿ Pakistan. 9 ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಈ ಒಂದು ದಾಳಿ ನಡೆಸಿದೆ ಭಾರತೀಯ ಸೇನೆ. Pakistan ದ 9 ಸ್ಥಳಗಳಲ್ಲಿ ಭಾರತೀಯ ಸೇನೆ ಅಬ್ಬರ ತೋರಿದೆ. Operation Sindoor ಆರಂಭಿಸಿದೆ ಭಾರತೀಯ ಸೇನೆ. ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಕ್ಷಿಪಣಿ ದಾಳಿ, Pakistan ದ ಮೇಲೆ ಭಾರತೀಯ ಸೇನೆಯ ದಾಳಿಯ ರಣರೋಚಕ ವಿಡಿಯೋಗಳು. ಈ ಒಂದು ದಾಳಿಗೆ Pakistan ಅಕ್ಷರಶಃ ನಲುಗಿ ಹೋಗಿದೆ. ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ಅಟ್ಟಹಾಸಕ್ಕೆ ಪ್ರತೀಕಾರ ತೀರಿಸಿಕೊಂಡಂತಾಗಿದೆ ಈ ಒಂದು ದಾಳಿಯ ಮೂಲಕ. ರಾತ್ರೋರಾತ್ರಿ ಭಾರತೀಯ ಸೇನೆ Pakistan ದ ಮೇಲೆ ಏರ್ ಸ್ಟ್ರೈಕ್ ನಡೆಸಿದೆ.
Pakistan ದ ವಿರುದ್ಧ ಭಾರತದ ಯುದ್ಧ ಆರಂಭ ಆಗಿದೆ. ಕ್ಷಿಪಣಿ ದಾಳಿ ನಡೆಸಿದೆ ಭಾರತೀಯ ಸೇನೆ. ಎಲ್ಒಸಿಯಲ್ಲಿ ಭಾರತೀಯ ಸೇನೆಯಿಂದ ಫೈರಿಂಗ್ ಕೂಡ ನಡೀತಾ ಇದೆ. ಭಾರತದ ಗುಂಡಿನ ಸದ್ದಿಗೆ ಪಾಪಿ Pakistan ಬೆಚ್ಚಿ ಬಿದ್ದಿದೆ. Pakistan ದ 9 ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಈ ಒಂದು ಏರ್ ಸ್ಟ್ರೈಕ್ ನಡೆದಿದೆ. ನಿಜಕ್ಕೂ ಪಾಕ್ಗೆ ದಿಗಿಲು ಹತ್ಕೊಂಡಿದೆ. ಕೆಣಕಿ ತಪ್ಪು ಮಾಡಿದೆ Pakistan. ಭಾರತೀಯ ಸೇನೆಯ ರಿವೆಂಜ್ ಅಂತಾನೆ ಹೇಳ್ಬೋದು ಇದು. ಎಲ್ಒಸಿಯಲ್ಲಿ ಭಾರತೀಯ ಸೇನೆಯಿಂದ ಫೈರಿಂಗ್ ಆಗಿದೆ. ರಾತ್ರೋರಾತ್ರಿ ಆಪರೇಷನ್ ಸಿಂಧೂರ್ಗೆ ಚಾಲನೆ ಸಿಕ್ಕಿದೆ. ಇಂದು ಮಾಕ್ ಡ್ರಿಲ್ ಮಾಡ್ತೀವಿ ಅಂತೇಳಿ ರಾಜ್ಯಾದ್ಯಂತ ಸಿದ್ಧತೆ ನಡೀತಾ ಇತ್ತು. ಈ ವೇಳೆ ಈ ಮಧ್ಯದಲ್ಲಿನೇ ಮಧ್ಯರಾತ್ರಿ ರಾತ್ರೋರಾತ್ರಿ ಏರ್ ಸ್ಟ್ರೈಕ್ ಆಗಿದೆ. Pakistan ದ ನೆಲೆಗಳ ಮೇಲೆ ಭಾರತೀಯ ಸೇನೆ ದಾಳಿ ಮಾಡಿದೆ. ಸುಮಾರು ಒಂಬತ್ತು ಕಡೆ ದಾಳಿ ಮಾಡಿ Pakistan ಕ್ಕೆ ತಕ್ಕ ಉತ್ತರ ಕೊಟ್ಟಿದೆ. ಆಪರೇಷನ್ ಸಿಂಧೂರ್ಗೆ ಚಾಲನೆ ಸಿಕ್ಕಿದೆ. Pakistan ದ 9 ಸ್ಥಳಗಳನ್ನು ಗುರಿಯಾಗಿಸಿ ಒಂದು ಏರ್ ಸ್ಟ್ರೈಕ್ ನಡೆದಿದೆ. ಆಪರೇಷನ್ ಸಿಂಧೂರವನ್ನು ಆರಂಭಿಸಿದೆ ಭಾರತ. Pakistan ದ ವಿರುದ್ಧ ಭಾರತ ಯುದ್ಧ ಸಾರಿದೆ. ನಿಜಕ್ಕೂ ಇದು ಪಾಕ್ಗೆ ದಿಗಿಲು ಹತ್ಕೊಬಿಟ್ಟಿದೆ. ಏರ್ ಸ್ಟ್ರೈಕ್ನಿಂದಾಗಿ ಪಾಪಿ Pakistan ಉಡೀಸಾಗಿದೆ. ಆಪರೇಷನ್ ಸಿಂಧೂರ ಆರಂಭಿಸಿದೆ ಭಾರತೀಯ ಸೇನೆ. Pakistan ದ ಕೊಟ್ಲಿ ಹಾಗೂ ಮುಜಾಫರ್ಬಾದ್ನಲ್ಲಿ ಸೇನೆ ದಾಳಿ ಮಾಡಿದೆ. ಪಾಕ್ನ ಭಯೋತ್ಪಾದಕ ನೆಲೆಗಳ ಮೇಲೆ ಸೇನೆ ದಾಳಿ ಮಾಡಿದೆ. ಆಪರೇಷನ್ ಸಿಂಧೂರ ಶುರು ಮಾಡಿ ಭಾರತೀಯ ಸೇನೆ ಸುಮಾರು 9 ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಈ ಒಂದು ಏರ್ ಸ್ಟ್ರೈಕ್ ನಡೆಸಿದೆ. ಭಾರತೀಯ ಭದ್ರತಾ ಸೇನೆಯಿಂದ ಪತ್ರಿಕಾ ಪ್ರಕಟಣೆ ಕೂಡ ಹೊರಡಿಸಿದೆ. ಜೈ ಹಿಂದ್ ಪೋಸ್ಟ್ ಹಂಚಿಕೊಂಡಿದ್ದಾರೆ ಭಾರತೀಯ ಸೇನೆ. ಇಂಡಿಯನ್ ಆರ್ಮಿ ಜೈ ಹಿಂದ್ ಪೋಸ್ಟ್ ಹಂಚಿಕೊಂಡಿದೆ. ಈ ಒಂದು ಏರ್ ಸ್ಟ್ರೈಕ್ ನಂತರ ಜೈ ಹಿಂದ್ ಪೋಸ್ಟ್ ಅನ್ನ ಟ್ವೀಟ್ ಮಾಡಿದೆ ಇಂಡಿಯನ್ ಆರ್ಮಿ. ಎಸ್, ಗಮನಿಸ್ತಾ ಇದ್ದೀವಿ, ಕ್ಷಿಪಣಿ ದಾಳಿ ನಡೆಸಿದೆ ಭಾರತೀಯ ಸೇನೆ. ಭಾರತೀಯ ಸೇನೆಯ ದಾಳಿಗೆ ಪಾಕ್ ಉಡೀಸಾಗಿದೆ. ರಾತ್ರೋರಾತ್ರಿ ಆಪರೇಷನ್ ಸಿಂಧೂರ್ಗೆ ಚಾಲನೆ ಸಿಕ್ಕಿದೆ. ಯುದ್ಧದ ಭಯಾನಕ ವಿಡಿಯೋಗಳು ನಿಜಕ್ಕೂ ಬೆಚ್ಚಿ ಬೀಳಿಸ್ತಾ ಇದ್ದಾವೆ. ರಸ್ತೆಯಲ್ಲಿ ಬಾಂಬ್ ಸ್ಫೋಟಕ್ಕೆ ಪಾಕ್ ಜನ ನಿಜಕ್ಕೂ ತತ್ತರಿಸಿ ಹೋಗಿದ್ದಾರೆ. ಭಾರತದ ಏರ್ ಸ್ಟ್ರೈಕ್ನ ರಣರೋಚಕ ದೃಶ್ಯಗಳಿವು.
ಸೇನೆಯ ದಾಳಿಗೆ ಪಾಕ್ ಕಟ್ಟಡಗಳು ಉಡಿಸಾಗಿದ್ದಾವೆ. ರಣಭೀಕರ ದಾಳಿ ನಡೆಸಿದೆ ಭಾರತೀಯ ಸೇನೆ. ಕ್ಷಿಪಣಿ ದಾಳಿ ನಡೆಸಿದ ಭಾರತೀಯ ಸೇನೆ. ಆಪರೇಷನ್ ಸಿಂಧೂರ್ಗೆ ರಾತ್ರೋರಾತ್ರಿ ಚಾಲನೆ ಸಿಕ್ಕಿದೆ. ನಿಜಕ್ಕೂ ಭಯಾನಕ ವಿಡಿಯೋಗಳು ಬೆಚ್ಚಿ ಬೀಳಿಸ್ತಾ ಇದ್ದಾವೆ. ಯುದ್ಧದ ಭಯಾನಕ ವಿಡಿಯೋಗಳು. ರಸ್ತೆಯಲ್ಲಿ ಬಾಂಬ್ ಸ್ಫೋಟ ಆಗ್ತಾ ಇದೆ. Pakistan ದ ಜನರು ನಿಜಕ್ಕೂ ತತ್ತರಿಸೋಗಿದ್ದಾರೆ ಭಾರತೀಯ ಸೇನೆಯ ದಾಳಿಗೆ. ಭಾರತದ ಏರ್ ಸ್ಟ್ರೈಕ್ನ ರಣರೋಚಕ ದೃಶ್ಯಗಳು ಗ್ಯಾರಂಟಿ ನ್ಯೂಸ್ನಲ್ಲಿ. ಸೇನೆಯ ದಾಳಿಗೆ ಪಾಕ್ ಕಟ್ಟಡಗಳೆಲ್ಲ ಉಡಿಸಾಗೋಗಿದ್ದಾವೆ. ರಸ್ತೆಯಲ್ಲಿ ಬಾಂಬ್ಗಳು ಬೀಳ್ತಾ ಇದ್ದಾವೆ. ಏರ್ ಸ್ಟ್ರೈಕ್ ಮಾಡಿದೆ ಭಾರತೀಯ ಸೇನೆ. ಭಾರತದ ಏರ್ ಸ್ಟ್ರೈಕ್ನ ರಣರೋಚಕ ದೃಶ್ಯಗಳು. ಸೇನೆಯ ದಾಳಿಗೆ ಪಾಕ್ ಕಟ್ಟಡಗಳೆಲ್ಲ ಅಳ್ಳಾಡಿ ಬಿದ್ದೋಗ್ಬಿಟ್ಟಿದ್ದಾವೆ. ಕ್ಷಿಪಣಿ ದಾಳಿ ನಡೆಸಿದೆ ಭಾರತೀಯ ಸೇನೆ. ಭಾರತೀಯ ಸೇನೆ ದಾಳಿಗೆ ಪಾಕ್ ಉಡೀಸಾಗಿದೆ. ರಾತ್ರೋರಾತ್ರಿ ಆಪರೇಷನ್ ಸಿಂಧೂರ್ಗೆ ಚಾಲನೆ ಸಿಕ್ಕಿದೆ. ಚಾಲನೆ ಸಿಕ್ಕಿದ ಕೂಡಲೇ ಏರ್ ಸ್ಟ್ರೈಕ್ ಮಾಡಿದೆ ಇಂಡಿಯನ್ ಆರ್ಮಿ. Pakistan ದ ಮೇಲೆ ಯುದ್ಧ ಸಾರಿದೆ. ನಿಜಕ್ಕೂ ಬೆಚ್ಚಿ ಬೀಳಿಸ್ತಾ ಇದ್ದಾವೆ ಭಯಾನಕ ವಿಡಿಯೋಗಳು. ರಸ್ತೆಯಲ್ಲಿ ಬಾಂಬ್ ಸ್ಫೋಟಕ್ಕೆ Pakistan ದ ಜನರು ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಭಾರತದ ಏರ್ ಸ್ಟ್ರೈಕ್ನ ರಣರೋಚಕ ದೃಶ್ಯಗಳು ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ನೋಡ್ತಾ ಇದ್ದೀರಾ. ರಣರೋಚಕ ದೃಶ್ಯಗಳು ಬೆಚ್ಚಿ ಬೀಳಿಸ್ತಾ ಇದ್ದಾವೆ. ಏರ್ ಸ್ಟ್ರೈಕ್ ಭಾರತೀಯ ಸೇನೆಯಿಂದ ಮಾಡಿರ್ತಕ್ಕಂಥ ಏರ್ ಸ್ಟ್ರೈಕ್ ಪ್ರತೀಕಾರದ ದಾಳಿ ಅಂತಾನೆ ಹೇಳ್ಬೋದು. ಪೆಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ನರಮೇಧಕ್ಕೆ ಭಾರತೀಯ ಸೇನೆ ಸೇಡು ತೀರಿಸ್ಕೊಳ್ತಾ ಇದೆ. ಭಾರತದ ಗುಂಡಿನ ಸದ್ದಿಗೆ ಪಾಪಿ Pakistan ಬೆಚ್ಚಿ ಬಿದ್ದಿದೆ. ಏರ್ ಸ್ಟ್ರೈಕ್ ವಿಡಿಯೋಗಳು ನೋಡ್ತಾ ಇರ್ಬೋದು ಗ್ಯಾರಂಟಿ ನ್ಯೂಸ್ನಲ್ಲಿ. Operation Sindoor ಆರಂಭಿಸಿದೆ ಭಾರತ. Pakistan ದ ವಿರುದ್ಧ ಭಾರತ ಯುದ್ಧ ಆರಂಭ ಆಗಿದೆ. ರಾತ್ರೋರಾತ್ರಿ ಆಪರೇಷನ್ ಸಿಂಧೂರ ಶುರು ಮಾಡಿದೆ ಭಾರತೀಯ ಸೇನೆ. Pakistan ದ ಕೊಟ್ಲಿ ಹಾಗೂ ಮುಜಾಫರ್ಬಾದ್ನಲ್ಲಿ ಸೇನೆ ದಾಳಿ ಮಾಡಿದೆ. ಪಾಕ್ ಭಯೋತ್ಪಾದಕ ನೆಲೆಗಳ ಮೇಲೆ ಸೇನೆ ದಾಳಿ ನಡೆಸಿದೆ. ಆಪರೇಷನ್ ಸಿಂಧೂರ ಶುರು ಮಾಡಿದೆ ಭಾರತೀಯ ಸೇನೆ. 9 ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಈ ಒಂದು ಏರ್ ಸ್ಟ್ರೈಕ್ ನಡೆಸಿದೆ ಭಾರತೀಯ ಸೇನೆ. ಏರ್ ಸ್ಟ್ರೈಕ್ ನಂತರ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದೆ.
ಸೇನೆ ಶುರು ಮಾಡಿದೆ. ಭಾರತೀಯ ಸೇನೆ ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಈ ಒಂದು Operation Sindoor ಶುರು ಮಾಡಿದೆ ಭಾರತೀಯ ಸೇನೆ. ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿತ್ತು. ಜೈ ಹಿಂದ್ ಅಂತ ಪೋಸ್ಟ್ ಹಂಚಿಕೊಂಡಿತ್ತು ಭಾರತೀಯ ಸೇನೆ. ಭಾರತೀಯ ಸೇನೆ ದಾಳಿಗೆ ಬೆಚ್ಚಿ ಬಿದ್ದಿದೆ ಪಾಪಿ Pakistan. ಫೇಕ್ ವಿಡಿಯೋಗಳನ್ನ ಹರಿಬಿಡ್ತಾ ಇದೆ ಪಾಪಿ Pakistan ಸೇನೆ. ಶ್ರೀನಗರ ಬ್ಲಾಸ್ಟ್ ಅಂತ ಲೆಬನಾನ್ ವಿಡಿಯೋ ರಿಲೀಸ್ ಮಾಡಿದೆ. ಪಾಕ್ ಜನರ ಕಣ್ಣಿಗೆ ಬೂದಿ ಎರಚುತ್ತಿರೋ ಪಾಕ್ ಸೇನೆ. ಭಾರತೀಯ ಸೇನೆಯ ದಾಳಿಗೆ ಅಕ್ಷರಶಃ ನಲುಗಿದ Pakistan. ಪಾಪಿ Pakistan ನಿಜಕ್ಕೂ ಬೆಚ್ಚಿ ಬಿದ್ದಿದೆ ಸೇನೆಯ ದಾಳಿಗೆ. ಫೇಕ್ ವಿಡಿಯೋಗಳನ್ನ ಹರಿಬಿಡ್ತಾ ಇದೆ Pakistan ಸೇನೆ. ನಾವು ಅಟ್ಯಾಕ್ ಮಾಡಿದೀವಿ ಅಂತೇಳಿ ಶ್ರೀನಗರ ಬ್ಲಾಸ್ಟ್ ಅಂತೇಳಿ ಲೆಬನಾನ್ ವಿಡಿಯೋ ರಿಲೀಸ್ ಮಾಡಿಬಿಟ್ಟಿದೆ. ಪಾಕ್ ಜನರ ಕಣ್ಣಿಗೆ ಬೂದಿ ಎರಚ್ತಾ ಇದೆ Pakistan ಸೇನೆ. ನಿಜಕ್ಕೂ ತತ್ತರಿಸಿ ಹೋಗಿದೆ Pakistan. ಭಾರತೀಯ ಸೇನೆಯ ದಾಳಿಗೆ ಅಕ್ಷರಶಃ ನಲುಗಿ ಹೋಗಿದೆ Pakistan. ಈ ಮುಜುಗರದಿಂದ ಪಾರಾಗೋದಕ್ಕೆ ಶ್ರೀನಗರ ಬ್ಲಾಸ್ಟ್ ಅಂತ ಲೆಬನಾನ್ ವಿಡಿಯೋ ರಿಲೀಸ್ ಮಾಡ್ತಾ ಇದೆ. ಶ್ರೀನಗರದ ಮೇಲೆ ನಾವು ಅಟ್ಯಾಕ್ ಮಾಡಿದ್ದೀವಿ ಅಂತ ಸುಳ್ಳಿನ ವಿಡಿಯೋ, ಶ್ರೀನಗರ ಬ್ಲಾಸ್ಟ್ ಅಂತ ಲೆಬನಾನ್ ವಿಡಿಯೋ ರಿಲೀಸ್ ಮಾಡ್ತಾ ಇದೆ Pakistan ಸೇನೆ. ಪಾಕ್ ಜನರ ಕಣ್ಣಿಗೆ ಬೂದಿ ಎರಚುವಂತ ಕೆಲಸ ಮಾಡ್ತಾ ಇದೆ Pakistan ಸೇನೆ. ಭಾರತೀಯ ಸೇನೆಯ ದಾಳಿಗೆ ಅಕ್ಷರಶಃ Pakistan ನಲುಗಿ ಹೋಗಿದೆ, ತತ್ತರಿಸಿ ಹೋಗ್ಬಿಟ್ಟಿದೆ. ಈ ಮುಜುಗರದಿಂದ ಪಾರಾಗೋದಕ್ಕೆ ನಾವು ಅಟ್ಯಾಕ್ ಮಾಡಿದೀವಿ ಅಂತ ಶ್ರೀನಗರ ಬ್ಲಾಸ್ಟ್ ಅಂತ ಲೆಬನಾನ್ ವಿಡಿಯೋಗಳನ್ನ ರಿಲೀಸ್ ಮಾಡಿದೆ. Pakistan ದ ಜನರಿಗೆ ಕಣ್ಣಿಗೆ ಬೂದಿ ಎರಚ್ತಾ ಇದೆ Pakistan ಸೇನೆ. ಭಾರತೀಯ ಸೇನೆಯ ದಾಳಿಗೆ ಬೆಚ್ಚಿ ಬಿದ್ದಿದೆ ಪಾಪಿ Pakistan. ಈ ಒಂದು ಮುಜುಗರದಿಂದ ಪಾರಾಗೋದಕ್ಕೆ ಶ್ರೀನಗರ ಬ್ಲಾಸ್ಟ್ ಮಾಡಿದೀವಿ ಅಂತ ಲೆಬನಾನ್ ವಿಡಿಯೋ ರಿಲೀಸ್ ಮಾಡಿದೆ ಅಂತೆ. ಸುಳ್ಳು ಸುಳ್ಳು ವಿಡಿಯೋ ಹರಿಬಿಟ್ಟು ಪಾಕ್ ಜನರ ಕೆಂಗಣ್ಣಿಗೆ ಗುರಿಯಾಗ್ತಾ ಇದ್ದಾರೆ Pakistan ಸೇನೆ. Pakistan ಜನರಿಗೆ ಬೂದಿ ಎರಚೋ ಕೆಲಸ ಮಾಡ್ತಾ ಇದೆ Pakistan ಸೇನೆ. ನೋಡಿ, ಭಾರತೀಯ ಸೇನೆಯ ದಾಳಿಗೆ ನಿಜಕ್ಕೂ ಪಾಪಿ Pakistan ಬೆಚ್ಚಿ ಬಿದ್ದೋಗ್ಬಿಟ್ಟಿದೆ. ರಾತ್ರೋರಾತ್ರಿ ಆಪರೇಷನ್ ಲೆಬನಾನ್ ಶುರು ಮಾಡಿದೆ ಭಾರತೀಯ ಸೇನೆ. 9 ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಈ ಒಂದು ದಾಳಿ ನಡೆಸಿದೆ. ಕ್ಷಿಪಣಿ ದಾಳಿ ಕೂಡ ಆಗಿದೆ, ಏರ್ ಸ್ಟ್ರೈಕ್. ಭಾರತೀಯ ಸೇನೆಯ ದಾಳಿಗೆ ಪಾಕ್ ಉಡೀಸಾಗೋಗ್ಬಿಟ್ಟಿದೆ. ರಸ್ತೆಯಲ್ಲಿ ಬಾಂಬ್ ಬೀಳ್ತಾ ಇದ್ದಾವೆ. ಯಾಕಾದ್ರೂ ಕೆಣಕುದ್ವೋ ಭಾರತೀಯರನ್ನ ಅನ್ನೋ ರೀತಿಯಾಗಿದೆ. ಶ್ರೀನಗರ ಬ್ಲಾಸ್ಟ್ ಅಂತ ಲೆಬನಾನ್ ವಿಡಿಯೋನ ರಿಲೀಸ್ ಮಾಡಿಬಿಟ್ಟು Pakistan ಜನರ ಕಣ್ಣಿಗೆ ಬೂದಿ ಎರಚ್ತಾ ಇದೆ Pakistan ಸೇನೆ.
ದಾಳಿ ನಡೆಸಿದೆ ಭಾರತೀಯ ಸೇನೆ. ಮತ್ತೊಂದು ಪ್ರತೀಕಾರದ ದಾಳಿ. ಪಾಕ್ನ ಕೊಟ್ಲಿ ಹಾಗೂ ಮುಜಾಫರ್ಬಾದ್ನಲ್ಲಿ ಸೇನೆ ದಾಳಿ ಮಾಡಿದೆ. Pakistan ದ 9 ಸ್ಥಳಗಳನ್ನು ಗುರಿಯಾಗಿಸಿಕೊಂಡು ಏರ್ ಸ್ಟ್ರೈಕ್ ನಡೆಸಿದೆ. ಭಯೋತ್ಪಾದಕ ನೆಲೆಗಳನ್ನೇ ಗುರಿಯಾಗಿಸಿಕೊಂಡು ಇಂಡಿಯನ್ ಆರ್ಮಿ ಅಟ್ಯಾಕ್ ಮಾಡಿದೆ. Operation Sindoor ಶುರು ಮಾಡಿದೆ ಭಾರತೀಯ ಸೇನೆ. Pakistan ಕ್ಕೆ ನಿಜಕ್ಕೂ ದಿಗಿಲು ಹುಟ್ಕೊಬಿಟ್ಟಿದೆ. 9 ಸ್ಥಳಗಳ ಮೇಲೆ ಏರ್ ಸ್ಟ್ರೈಕ್ ನಡೆದಿದೆ ಭಾರತೀಯ ಸೇನೆ.